ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಇವತ್ತು ತುಂಬ ಕುತೂಹಲಕಾರಿ ಮತ್ತು ಹೃದಯ ಮಿಡಿಯುವಂಥ ಒಂದು ಮೂರು ದೃಶ್ಯಗಳನ್ನ ನಾನು ತೋರಿಸ್ತಾ ಇದ್ದೀನಿ. ನಿಜಕ್ಕೂ ನನಗೂ ತೋರಿಸಲಿಕ್ಕೆ ಮನಸ್ಸು ಒಪ್ತಾ ಇಲ್ಲ, ಆದರೂ ಏನು ನಡೀತಾ ಇದೆ ಇವತ್ತು ರಾಜಧಾನಿ, ಏನಾಗಿದೆ ನಮ್ಮ ರಾಜಧಾನಿ, ಗ್ರೀನ್ ಸಿಟಿ, ಎಷ್ಟೊಂದು ಸುಂದರವಾದ ರಾಜಧಾನಿ, ಇವತ್ತು ಆ ರಾಜಧಾನಿ ಏನಾಗಿದೆ ಎಲ್ಲವೂ ನೀವು ನೋಡಿರ್ಬೋದು. ಸಿನಿಮಾ ಥಿಯೇಟರ್ಗಳಲ್ಲಿ ಹೌಸ್ಫುಲ್ ಅಂತ ಬೋರ್ಡ್ ಹಾಕಿರ್ತಾರೆ. ಇವತ್ತು ಸ್ಮಶಾನದಲ್ಲಿ ಹೌಸ್ಫುಲ್ ಬೋರ್ಡ್ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ವೀಕ್ಷಕರೇ. ನಿಜಕ್ಕೂ ಕರಳು ಚೂರನ್ನುವಂಥ ದೃಶ್ಯಗಳು. ಸಾಲು ಸಾಲಾಗಿ ಆಂಬ್ಯುಲೆನ್ಸ್ಗಳಲ್ಲಿ ಹೆಣಗಳ ಸರಮಾಳೆ ಬರ್ತಾ ಇದೆ. ಅಲ್ಲಿ ಹೆಣಗಳನ್ನು ಸುಡ್ತಾ ಇದ್ದಾರೆ. ಅಲ್ಲಿ ಅಕ್ಕಪಕ್ಕದಲ್ಲಿ ಗಬ್ಬೆದ್ದು ವಾಸನೆ ಸಹಿತ ಬರ್ತಾ ಇದೆ. ಏನು ನಡೀತಾ ಇದೆ ಮಾರಣ ಹೋಮ? ಇದು ಯಾವ ಜಗತ್ತು? ಜಗತ್ತಿನ ಎಂಥ ಪ್ರಕೃತಿ ವಿಕೋಪ ಇದು? ನಾವು ಏನು ಮಾಡಿದ್ದೇವೆ? ಆದರೂ ಇನ್ನೂ ಅರ್ಥ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿಯೂ ಸಹಿತ ಇವತ್ತು ನೋಡಿ, ಒಬ್ಬ ಹೆಣ್ಮಗಳು ಯಾವ ರೀತಿ ದಾನ ಧರ್ಮ ಮಾಡ್ತಾ ಇದ್ದಾಳೆ. ನಿಜಕ್ಕೂ ಅವಳು ಹಸಿದವರಿಗೆ ಅನ್ನ ನೀಡ್ತಾ ಇದ್ದಾಳೆ, ಬಟ್ಟೆ ವಸ್ತ್ರದಾನ ಮಾಡ್ತಾ ಇದ್ದಾಳೆ. ಎಲ್ಲ ಲೋಕವು ಕಳೆದು ಹೋದರೂ ಸಹಿತ ನಾನು ನನ್ನ ಹೃದಯವಂತರು ಯಾರಿದ್ದಾರೆ ಅವರಿಗೆ ಆಸರೆಯಾಗಿ ಬಂದು ನಿಲ್ಲುತ್ತೇನೆ ಅಂತ ತನ್ನ ಕಾರು ಗಾಡಿಯಲ್ಲಿ ಅನೇಕ ಸಾಮಗ್ರಿ ಮತ್ತು ಆಹಾರ ದುಡ್ಡನ್ನು ತೆಗೆದುಕೊಂಡು ಬಂದು ದಾನ ಮಾಡ್ತಾ ಇದ್ದಾಳೆ. ಇಂಥ ದಾನಿಗಳನ್ನು ಸಹಿತ ನಾವು ನೋಡಬಹುದು ವೀಕ್ಷಕರೇ. ಇದು ದಾನ ಮಾಡುವ ಕಾಲ, ಹಸಿದವನಿಗೆ ಅನ್ನ ನೀಡುವ ಕಾಲ, ಪರೋಪಕಾರಿಯ ಜೀವನದ ಕಾಲ. ಇವೆಲ್ಲವನ್ನು ನಾವು ಇವತ್ತು ಬಿಟ್ಟು ಇವತ್ತು ಏಕಚಕ್ರಾಧಿಪತ್ಯದಿಂದ ನಾವು ನಮ್ಮ ಸ್ವಕ್ಕಿನಿಂದ ಏನು ನಡೀತಾ ಇದ್ದೇವೆ, ಇದೇ ಇವತ್ತು ಆ ದೇವರು ಕೊಡ್ತಾ ಇರುವ ಚಾಟಿ ಏಟು. ನೋಡಿ, ಅಲ್ಲಿ ಮತ್ತೊಂದು ದೃಶ್ಯ ನಿಮಗೆ ತುಂಬ ಕರಳು ಚೂರು ಅನ್ನಿಸ್ತಾ ಇರ್ಬೋದು. ಹೆಣಗಳನ್ನು ಒಯ್ಯಲಿಕ್ಕೆ ನಮ್ಮ ಆಪ್ತ ಸಂಬಂಧಿಕರು, ನಮ್ಮ ನೆರೆಹೊರೆಯವರು, ನಮ್ಮ ಆತ್ಮೀಯರು, ಅಭಿಮಾನಿಗಳು ಬರ್ತಾರೆ. ತುಂಬ ಕುತೂಹಲದಿಂದ ನೋಡ್ತಾ ಇರ್ತಾರೆ, ಯಾವಾಗ ಅಂತಿಮ ಸಂಸ್ಕಾರ ಆಗುತ್ತೆ, ಒಳ್ಳೆಯ ವ್ಯಕ್ತಿ ಇದ್ದ, ಇವತ್ತು ನಾನು ಅಂತಿಮ ಸಂಸ್ಕಾರದಲ್ಲಿ ಭಾಗವಹಿಸ್ತಾ ಇದ್ದೀನಿ, ನನಗೂ ಇದು ಪುಣ್ಯ ಬರಲಿ ಅಂತ ಎಷ್ಟೋ ಹಳೆಯ ಗಾದೆ ಮಾತಿನಿಂದ ನಾವು ನಡೀತಾ ಇದ್ದೀವಿ. ಆದರೆ ಇವತ್ತು ಆ ಸಂಕೇತ, ಭಾವ್ಯಕತೆ, ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲವೂ ದೂರವಾಗಿ ಅಲ್ಲಿ ಒಂದು ಸಾವಾಗಿದೆ. ಆ ಸಾವಿನ ಅಂತ್ಯ ಸಂಸ್ಕಾರವು ತನ್ನ ಹೆಣ್ಣು ಮಕ್ಕಳು ಆ ಹೆಣವನ್ನು ಹೊತ್ಕೊಂಡು ಒಯ್ತಾ ಇದ್ದಾರೆ ಅಂತಿಮ ಸಂಸ್ಕಾರಕ್ಕಾಗಿ. ಎಂಥ ಕಾಲ ಬಂತ್ರಿ, ಏನು ಬಂತ್ರಿ ಇದು ಕಾಲ? ಇವತ್ತು ನಿಜಕ್ಕೂ ನಾವು ಜ್ಞಾನೋದಯ ಮಾಡ್ಕೊಳ್ಳುವಂಥ ಕಾಲ. ಏನು ಮಾಡಬೇಕು ಇವತ್ತು ನಾವು? ಯಾವ ರೀತಿ ನಮ್ಮ ನಡೆಗಳನ್ನು, ದಾರಿಗಳನ್ನು ತಿಳಿದುಕೊಳ್ಳಬೇಕು, ಯಾವ ರೀತಿ ನಾವು ತಪ್ಪುಗಳನ್ನು ತಿದ್ದಿಕೊಳ್ಳಬೇಕು. ಉಪದೇಶ ಹೇಳುವುದು ಉಚಿತ, ಯಾಕಂದರೆ ಸಲಹೆ ಕೊಡೋದು ಸಹಿತ ಸರಳ. ಆದರೆ ಆ ಸಲಹೆಗಳನ್ನು ಹೇಳೋಕ್ಕಿಂತ ಮುಂಚಿತ ನಾವು ಪಾಲಿಸಬೇಕಾಗತ್ತೆ. ಉಪದೇಶ ಹೇಳೋಕ್ಕಿಂತ ಮುಂಚಿತ ಆ ಉಪದೇಶದ ಅಳವಡಿಕೆಯನ್ನು ನಾವು ಮಾಡಬೇಕಾಗತ್ತೆ. ಇವತ್ತು ನಿಜಕ್ಕೂ ಭಾರತ ಯಾವ ಸ್ಥಿತಿಯಲ್ಲಿದೆ, ನಿಜಕ್ಕೂ ನಮಗೆ ಜವರಾಯನ ಅಟ್ಟಹಾಸ ತುಂಬ ಕಾಡ್ತಾ ಇದ್ದಾನೆ. ಸಾಕಷ್ಟು ಜನ ಹೆಣ್ಮಕ್ಳು ಕಣ್ಣೀರಿನ ಗೋರೆ ಎರೆದು ಯಾವ ರೀತಿ ನರಳಾಡ್ತಾ ಇದ್ದಾರೆ ಒಂದು ಆಕ್ಸಿಜನ್ಗೋಸ್ಕರ. ನಾವು ಮರಗಳನ್ನು ಕಡಿಬಾರ್ದಂತ ಸಾವಿರಾರು ಸಾರಿ ಹೇಳಿದರೂ ಸಹಿತ ಮರ ಕಡಿದು ಎಲ್ಲವನ್ನು ಹಾಳು ಮಾಡಿ ಪ್ರಕೃತಿ ವಿಕೋಪವನ್ನು ಹಾಳು ಮಾಡಿದರೆ ಈ ರೀತಿ ಪರಿಸ್ಥಿತಿ ಆಗೋದು. ಇವತ್ತು ನಾವು ಆಕ್ಸಿಜನನ್ನು ವಿದೇಶದಿಂದ ತರಿಸುವಂಥ ನಮ್ಮ ಕಾಲ ಬಂದಿದೆ. ಯಾಕೆಂದರೆ ಭಾರತ ಎಷ್ಟೋ ಗಿಡ ಮರಗಳ ಒಂದು ಸಸ್ಯದ ತೋಟ, ಹೂದೋಟ, ಸರ್ವ ಜಾತಿಗಳ ಒಂದು ಸಂಗಮದ ಕ್ಷೇತ್ರ. ಇಲ್ಲಿ ಏನು ನಡೀತಾ ಇದೆ ಇವತ್ತು? ಗಿಡಗಳನ್ನು ನಾವೆಲ್ಲ ಅಳಿಸಿ ಹಾಕ್ತಾ ಇದ್ದೀವಿ, ಬರ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಇದೇ ಇವತ್ತಿನ ಮಹತ್ವವಾದ ಸುದ್ದಿಗಳು. ಈ ಮೂರು ಸುದ್ದಿಗಳನ್ನು ನೋಡಿ ನಿಜಕ್ಕೂ ಹೃದಯ ಮಿಟುಕುವುದು. ಯಾಕೆಂದರೆ ನಾವು ಇವತ್ತು ಪ್ರತಿಜ್ಞೆ ಮಾಡುವ ಕಾಲ ಬಂದಿದೆ. ಆ ಹೆಣ್ಣು ಮಕ್ಕಳು ಅವರಿಗೆ ಯಾವ ಅನುಭವ ಆಗಿದೆ, ಯಾವ ಕುಟುಂಬದಲ್ಲಿ ತೊಂದರೆಯಾಗಿದೆ, ಅವರಿಗೆ ಎಷ್ಟೊಂದು ಚಿಂತೆ ಆಗಿರ್ಬೋದು, ಎಷ್ಟೊಂದು ಅವರಿಗೆ ನೋವಾಗಿರ್ಬೋದು. ಸರ್ಕಾರವೇ ನಾವು ಎಲ್ಲದಕ್ಕೂ ಹೊಣೆ ಮಾಡ್ತಾ ಕೂತ್ರೆ ಆಡಳಿತ ನಡೆಸೋರು ಯಾರು? ಕೇಂದ್ರ ಆಗಲಿ ರಾಜ್ಯ ಆಗಲಿ ಎಷ್ಟು ಪ್ರಯತ್ನ ಪಡ್ತಾ ಇದೆ, ಆದರೂ ಎಲ್ಲವೂ ವಿಫಲ ವಿಫಲ. ದೇವರ ಮುಂದೆ ಇವರ ಆಟ ನಡೆಯೋದಿಲ್ಲ. ಯಾಕೆಂದರೆ ಇದು ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ, ಜ್ಞಾನ ಗಂಗೋತ್ರಿ ಇದೆ, ನಿನಗೆ ಒಳ್ಳೆಯ ಒಂದು ಕಾಯಕಲ್ಪ ಸಿಗುತ್ತದೆ ಅಂತ ಹಳೆಯ ಗಾದೆ ಮಾತುಗಳಿವೆ, ಜ್ಞಾನ ಭಂಡಾರದ ವಿಷಯಗಳಿವೆ. ಅನೇಕ ಕವಿಗಳು, ಋಷಿ ಮುನಿಗಳು ಯಾವ್ಯಾವ ಸಾರಾಂಶಗಳನ್ನ ಹೇಳಿದರು. ಇವತ್ತು ನಮಗೆ ಅವನ್ನೆಲ್ಲ ನಾವು ಬಿಟ್ಟು ಇವತ್ತು ಐಷಾರಾಮಿ ಜೀವನ, ತಾತ್ಕಾಲಿಕ ಜೀವನ, ಯಾರೋ ಒಬ್ಬನ ಮಾರಣ ಹೋಮ ಮಾಡಿ ಬದುಕುವುದು, ಒಬ್ಬನನ್ನು ತುಳಿದು ಬದುಕುವುದು, ಹೀಯಾಳಿಸೋದು, ಮೋಸ ಮಾಡುವುದು, ವಂಚನೆ ಮಾಡುವುದು, ಕೆಲಸ ಆದಮೇಲೆ ಓಡಿ ಹೋಗೋದು, ಆ ಕೆಲಸ ಆದ ತಕ್ಷಣ ಆಗೋಕ್ಕಿಂತ ಮುಂಚಿತ ಅವ್ರು ಬಂದು ಕಾಲು ಬೀಳೋದು. ಈ ಮೋಸಗಾರರಿಗೂ ಇವತ್ತು ಪಾಠ ಕಲಿಸುವಂಥ ಕಾಲ ಆ ದೇವರು ಮಾಡ್ತಾ ಇದ್ದಾನೆ. ಈಗಲಾದರೂ ಹುಚ್ಚರಾಗಿದ್ದೀರಾ ನೀವು ಎಲ್ಲರೂ. ಇವತ್ತು ನಾವೆಲ್ಲರೂ ಯಾರಿಗೂ ಮೋಸ ಮಾಡದೆ, ವಂಚನೆ ಮಾಡದೆ, ವಾಮ ಮಾರ್ಗ ಹಿಡಿಯದೆ, ಯಾರ ಹಣವನ್ನು ತಿನ್ನದೆ, ಯಾರಿಗೆ ನೀವು ವಚನ ಕೊಟ್ಟಿರ್ತೀರಾ ನಾನು ನಿಮ್ಮ ಹಣವನ್ನು ತಂದು ಕೊಡುತ್ತೇನೆ ಅಂತ ಆ ವಂಚನೆ ಮಾಡಿದವರಿಗೆ ಇದು ಇವತ್ತು ನೇರ ಸವಾಲಾಗ್ತಾ ಇದೆ. ಆ ಮೂರು ದೃಶ್ಯಗಳನ್ನು ನೋಡಿ, ಈ ಮೂರು ದೃಶ್ಯಗಳನ್ನು ನೋಡಿದ ಮೇಲೆ ಆದರೂ ನಿಮ್ಮ ಅನಿಸಿಕೆ ಏನನ್ಸುತ್ತೆ ನನಗೊಂದು ಕಮೆಂಟ್ ಹಾಕಿ. ಈ ನಂಬರ್ ಒನ್ ಚಾನಲ್ ಇದು ನಿಮ್ಮ ಚಾನಲ್. ಒಳ್ಳೊಳ್ಳೆ ಸುದ್ದಿಗಾಗಿ ಸಂಪರ್ಕಿಸಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಸ್ತಾರವಾಗಿ ಬೆಳೆಯಲಿಕ್ಕೆ ನೀವೆಲ್ಲರೂ ಬೆಂಬಲ ಕೊಡ್ತಾ ಇದ್ದೀರಾ. ಆದರೆ ದುರದೃಷ್ಟವಶಾತ್ ಇವತ್ತು ನಾವು ಬಹಳ ಶೋಚನೀಯ ಪರಿಸ್ಥಿತಿಯಲ್ಲಿದ್ದೇವೆ. ಇವತ್ತು ಬಹಳ ಕರುಣಾಜನಕ ಪರಿಸ್ಥಿತಿ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ ವೀಕ್ಷಕರೇ. ನಿಜಕ್ಕೂ ಯಾವ ರೀತಿ ಇವತ್ತು ನಾವು ಏನು ಮಾಡಬೇಕು, ನಮ್ಮ ಹಳೆಯ ಎಲ್ಲ ಸಾಧನ ವಿಧಾನಗಳನ್ನು ನಾವೆಲ್ಲ ಮರೆತು ಇವತ್ತು ಆಧುನಿಕ ಶೈಲಿಗೆ ನಾವು ಮಾರು ಹೋಗಿ ಇವತ್ತು ಏನೇನು ಎಡವಟ್ಟು ಮಾಡ್ಕೊಳ್ತಾ ಇದ್ದೀವಿ ನೋಡಿ. ರಾಜಕಾರಣಿಗಳಿಗೂ ಸಹಿತ ಇನ್ನೂ ಕರುಣೆ ಇಲ್ಲ.
ಅವರು ಇಟ್ಟಂಥ ಸಾವಿರಾರು ಕೋಟಿ ರೂಪಾಯಿ ಇವತ್ತು ದಾನ ಮಾಡುವಂಥ ಕಾಲ. ಆ ದಾನ ಮಾಡಲಿಕ್ಕೆ ಯಾರು ಮುಂದೆ ಬರ್ತಾ ಇದ್ದಾರೆ? ಎಷ್ಟೋ ಬಡವರು ಇವತ್ತು ದಾನ ಮಾಡ್ತಾ ಇದ್ದಾರೆ. ಎಷ್ಟೋ ಬಡವರು ಆ ಅಡಿಗೆಯನ್ನು ಮನೆಯಲ್ಲಿ ಮಾಡಿ ಇವತ್ತು ಹಂಚ್ತಾ ಇದ್ದಾರೆ. ಹಣ ಎಷ್ಟಿದೆ, ಒಂದು ನೂರು ನೂರು ರೂಪಾಯಿ ಹಣ ಕೊಡ್ತಾ ಇದ್ದಾರೆ. ಹಸಿದವನಿಗೆ ಅನ್ನ ನೀಡು, ಹರಿಸಿ ಬಂದವನಿಗೆ ಆಸರೆ ನೀಡು. ಬಸವಣ್ಣನ ತತ್ವ ಸಿದ್ಧಾಂತ ಎಲ್ಲವೂ ಮಾಯವಾಗ್ತಾ ಇದೆ. ಬುದ್ಧ ಏನು ಹೇಳಿದ, ಬಸವಣ್ಣ ಏನು ಹೇಳಿದ, ಡಾಕ್ಟರ್ ಅಂಬೇಡ್ಕರ್ ಏನು ಸಂವಿಧಾನದಲ್ಲಿ ಬರೆದರು, ಪ್ರತಿಯೊಂದು ವಿಷಯಗಳನ್ನು ನಾವು ಇವತ್ತು ಎಲ್ಲವನ್ನು ಅಳವಡಿಸಿಕೊಂಡ್ರೆ ಮಾತ್ರ ಈ ಮಾನವ ಧರ್ಮ ಸರ್ವಧರ್ಮದ ಸಂಕೇತವಾಗಿ ನಾವು ಎಲ್ಲರೂ ಬೆಳೆಯಬಹುದು. ಎಲ್ಲರ ತಲೆಯಲ್ಲಿ ಏನೇನೋ ಹುಚ್ಚುಚ್ಚರ ಹಾಗೆ ಏನೇನೋ ವೈರಲ್ಗಳನ್ನು ಹಾಕಿ ಇವತ್ತು ಯುವ ಪೀಳಿಗೆಯನ್ನು ಹಾಳು ಮಾಡುತ್ತಿರುವ ಈ ರಾಜಕಾರಣಿಗಳೇ ಇದಕ್ಕೆ ಪ್ರಮುಖ ಕಾರಣ. ಅವರ ಮಾಡಿದ ಪಾಪದಲ್ಲಿ ಈ ನಾವೆಲ್ಲರೂ ಆ ಪಾಪಿಗಳ ಲೋಕದಲ್ಲಿ ನಾವು ಸೇರ್ಪಡೆಯಾಗಿ ನಾವು ಪಾಪಿಗಳಾಗ್ತಾ ಇದ್ದೇವೆ. ಇದಕ್ಕೆಲ್ಲ ಎಚ್ಚರ ವಹಿಸಬೇಕು. ಯಾಕೆಂದರೆ ಈ ಅನಾರೋಗ್ಯ, ಈ ಬಂದಂಥ ಮಹಾಮಾರಿ, ಇದನ್ನು ಹೋಗಲಾಡಿಸಲಿಕ್ಕೆ ನಾವು ಎಲ್ಲರೂ ಶತಪ್ರಯತ್ನ ಪಡಬೇಕು. ಆರೋಗ್ಯ ಇಲಾಖೆಯ ರೀತಿ ನೀತಿ ವಿಧಾನಗಳನ್ನ ಅಳವಡಿಸಬೇಕು. ಅವ್ರು ಏನು ಎಚ್ಚರಿಕೆ ಕೊಟ್ಟಿದ್ದಾರೆ ಆ ಎಚ್ಚರಿಕೆಯನ್ನು ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಿ, ಅಂದರೆ ನೋಡಿ, ಜೀವ ಇದ್ದರೆ ಜೀವನ, ಜೀವನೇ ಇಲ್ಲದ ಜೀವ ಇಲ್ಲದಿದ್ದರೆ ಜೀವನ ಹೇಗಾದೀತು ಅನ್ನೋ ಗಾದೆಯೊಂದಿಗೆ ಈ ಸುದ್ದಿಯನ್ನು ಮುಕ್ತಾಯಗೊಳಿಸ್ತೇನೆ. ವೀಕ್ಷಕರೇ, ನೀವು ಮಹತ್ವವಾದ ಮತ್ತೆ ಸುದ್ದಿಗಳನ್ನ ನೋಡಲಿಕ್ಕೆ ನಂಬರ್ ಒನ್ ಚಾನಲ್ ಯಾವಾಗಲೂ ಫಾಲೋ ಮಾಡಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
पैसे दो पैसे से तुम्हारा कुछ न घटेगा दौलत वालों।
ले लो दुआएं निर्धन की, धन और बढ़ेगा दौलत वालों।
उसी को मिला है जग में जिसने दिया है।
औलाद वालों फूलो फलो, औलाद वालों फूलो फलो।
ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ.
धन्य है वो इंसान करे कुर्बान दिल की सारी खुशियां।
ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
अपने घर का दीपक देकर रोशन कर दे किसी की दुनिया।
वो इंसान नहीं है, एक देवता है।
वो इंसान नहीं है।
ಸಂತೆಗೆ ತಾಯಿ ಮಗುನ್ ಕರ್ಕೊಂಡು ಹೋಗ್ತಾಳೆ. ಸಂತೆಗೆ ತಾಯಿ ಮಗುನ್ ಕರ್ಕೊಂಡು ಹೋಗ್ತಾಳೆ. ಮಗು ತಾಯಿ ಕೈ ಹಿಡ್ಕೋಬೇಕೋ ತಾಯಿ ಮಗು ಕೈ ಹಿಡ್ಕೋಬೇಕೋ ವಿಚಾರ ಮಾಡಿ. ಮಗು ತಾಯಿ ಕೈ ಹಿಡ್ಕೊಂಡಿದ್ರೆ ತಾಯಿ ಹೀಗೆ ಬೆರಳು ಕೊಡ್ತಾಳೆ, ಮಗು ಹೀಗೆ ಹಿಡ್ಕೊಂಡಿರುತ್ತೆ. ಮಗು ಆ ಕಡೆ ಈ ಕಡೆ ನೋಡಿ ಕೈಯನ್ನ ಬಿಡುವ ಸಾಧ್ಯತೆ ಇದೆ. ಯಾಕೆ? ಆ ಮಗುವಿಗೆ ಅಟ್ರಾಕ್ಷನ್.
ಆದ್ರೆ ಬುದ್ಧಿವಂತ ತಾಯಿ ಮಗುವನ್ನ ತಾನೇ ಹಿಡ್ಕೊಂಡ್ಬಿಡ್ತಾಳೆ. ಆ ತಾಯಿಗೆ ಅಟ್ರಾಕ್ಷನ್ನೇ ಇಲ್ಲ. ಏನೇನ್ ನೋಡಿದ್ರು ಇಂಥದ್ ಎಷ್ಟ್ ನೋಡಿದಿನೋ ಸಂತೆಲ್ ನೀ ತಪ್ಪಿಸ್ಕೋಬೇಡ ಅಂತ ಮಗುನ ಹಿಡ್ಕೊಂಡು ಹೋಗ್ತಾಳೆ. ನೋಡಿ, ದೇವರು ತಾಯಿ, ನಾವೆಲ್ಲ ಅವನ ಮಕ್ಕಳು. ದೇವರ ಕೈ ನಾವ್ ಹಿಡಿದ್ರೆ ನೋ ಯೂಸ್. ಯಾವ ಹೆಂಡತಿ ನೋಡಿ ಬಿಟ್ಬಿಡ್ತೀವೋ, ದುಡ್ಡನ್ ನೋಡಿ ಬಿಟ್ಬಿಡ್ತೀವೋ, ಮನೆ ನೋಡಿ ದೇವ್ರನ್ನ ಬಿಟ್ಬಿಡ್ತೀವೋ, ಊಟ ತಿಂಡಿ ನೋಡಿ ಆ ಬಿಟ್ಬಿಡ್ತೀವೋ, ಏನ್ ನೋಡಿ ದೇವ್ರನ್ನಂತೂ ಬಿಟ್ಟೇ ಬಿಡೋದು ಜಾಸ್ತಿ. ಆದ್ರೆ ದೇವ್ರ ನಮ್ ಕೈ ಹಿಡಿಬೇಕು. ಹಿಡಿದ್ರೆ ಜನ್ಮ ಜನ್ಮದಲ್ಲಿಯೂ ಬಿಡೋದಿಲ್ಲ. ಏಸು ಜನ್ಮ ಬಂದರೇನು ದಾಸನಲ್ಲವೇನೋ ನಾನು, ಘಾಸಿ ಮಾಡದಿರೋ ಇನ್ನು ವಾಸುದೇವನೇ. ನಾವು ನಮ್ಮ ಜೀವನದಲ್ಲಿ ದೇವರನ್ನ ಹಿಡಿಯುವ ಪ್ರಯತ್ನ ಬೇಡ. ದೇವರು ನಮ್ಮನ್ನ ಹಿಡಿಯಬೇಕಾದ್ರೆ ನಾವು ಹೇಗಿರ್ಬೇಕು ಅದನ್ನ ತಿಳ್ಕೊಳ್ಳಿ. ನೀವು ದೇವರನ್ನ ಹಿಡಿದ್ರೆ ಬಿಡುವ ಸಾಧ್ಯತೆ ಇದೆ. ದೇವರು ನಮ್ಮನ್ನ ಹಿಡಿಬೇಕು. ಅವನು ಹಿಡಿದ್ರೆ ಬಿಡೋದೇ ಇಲ್ಲ. ಅವನು ನಮ್ಮನ್ನ ಹಿಡಿಬೇಕಾದ್ರೆ ನಾವು ಹೇಗಿರ್ಬೇಕು ಅದನ್ನ ವಾದಿರಾಜ ಹೇಳ್ತಾರೆ. ದೇವರೇ ನಿಮ್ಮ ಹತ್ರ ಬರಬೇಕಾ? ದೇವರ ಹತ್ರ ನೀವು ದೇವರಾಣೆ ಹೋಗಕ್ಕಾಗಲ್ಲ. ಯಾಕಂದ್ರೆ ದೇವರು ಮನ ವಚನಕ್ಕೆ ಅತಿ ದೂರ. ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ. ಮೈ ಮಾತು ಮನಸ್ಸಿಗೆ ನಿಲುಕದವ, ಕಣ್ಣಿಗೆ ಕಾಣಲ್ಲ, ಕೈಗೆ ಮುಟ್ಟಕ್ ಬರಲ್ಲ, ಮಾತಿನಿಂದ ಹಿಡಿಯಕ್ಕಾಗಲ್ಲ. ಮತ್ ಹೆಂಗ ಹೋಗ್ತೀರಿ? ಹೋಗಕ್ಕಾಗೋದೇ ಇಲ್ಲ. ಅವನೇ ಹತ್ರ ಬಂದ್ರೆ ಉಂಟು, ಇಲ್ದೇ ಇದ್ರಿಲ್ಲ. ಅವನು ನಿಮ್ಮ ಹತ್ರ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಅದಕ್ಕೆ ವಾದಿರಾಜರು ಹೇಳ್ತಾರೆ, ಏ ವೈ ವಿಠಲ ಸೇವಕಾಹ. ಯಾರು ಭಗವಂತನ ಸೇವೆ ಮಾಡ್ತಾರೆ ಅವ್ರ ಹತ್ರಕ್ಕೆ ದೇವರೇ ಬರ್ತಾನ. ಸೇವೆ ಮಾಡೋರ್ ಹತ್ರಕ್ಕೆಲ್ಲ ಬರಲ್ಲ. ಕೆಲವರು ಸೇವೆ ಮಾಡೋರ್ಗೆ ಎರಡು ರೀತಿ ಜನ, ಒಳ್ಳೆ ಬುದ್ಧಿಯಿಂದ ಮಾಡೋರು ಕೆಲವರು, ಕೆಟ್ಟ ಬುದ್ಧಿಯಿಂದ ಕೆಲವರು. ಒಳ್ಳೆ ಬುದ್ಧಿ ಯಾವುದು, ಕೆಟ್ಟ ಬುದ್ಧಿ ಯಾವುದು? ಕೆಲವರು ದೇವರಿಗೆ ಅರ್ಚನೆ ಮಾಡ್ತಾರೆ, ಕೇಶವಾಯನ ಮಾ ನಾರಾಯಣಾಯನ ಮಾ ಅಂತಿರ್ತಾರೆ. ಆದ್ರೆ ಬುದ್ಧಿ ಅಂತದ್ದು ಅಂದ್ರೆ ನಾನು ದೇವರು ಒಂದೇ, ಜಗತ್ತಲ್ಲಿ ಬೇರೆ ಯಾವುದು ಇಲ್ಲ, ನಾನೇ ದೇವರು, ಹೀಗ ಅನ್ಕೊಂಡು ಪೂಜೆ ಮಾಡಿ ಏನ್ ಪ್ರಯೋಜನ ರೀ? ಇನ್ ಕೆಲವರು ದೇವ್ರದನ್ನ ಎಷ್ಟು ಹೊಡೆಯಕ್ ಸಾಧ್ಯ ಇದೆ ಅಂತ ದೇವ್ರನ್ನ ಹಿಡಿದಿರ್ತಾರೆ. ದೇವ್ರದೇ ಹೊಡೆದ್ ಬಿಡೋದು, ದೇವ್ರದೇ ಸಂಪತ್ತು ತಿಂದು ಹಾಕ್ಬಿಡೋದು, ಕೆಟ್ಟ ದುರ್ಬುದ್ಧಿಯಿಂದ ಭಗವಂತನ ಆರಾಧನೆ. ಕೆಲವರು ಹೆಸರಿಗಾಗಿ ಆರಾಧನೆ, ಕೆಲವರು ಹೊಟ್ಟೆ ಹೊರಿಲಿಕ್ಕೋಸ್ಕರ ಆರಾಧನೆ. ಇದು ಯಾವ್ದ್ರು ಮಾಡಿದ್ ಯಾವುದು ಒಳ್ಳೇದಲ್ಲ. ಶುಭ ದಿಯಃ, ಒಳ್ಳೆ ಬುದ್ಧಿಯಿಂದ ದೇವರ ಸೇವೆ ಮಾಡ್ಬೇಕಂತ. ಅಲ್ಲ, ಒಳ್ಳೆ ಬುದ್ಧಿ ಅಂದ್ರೆ ಯಾವ್ದು? ಕೆಟ್ಟದ್ದನ್ನು ಹೇಳ್ಬೇಡಿ, ಅವೆಲ್ಲ ನಮಗೆ ಗೊತ್ತೇ ಇದೆ ಆಚಾರ್ಯ. ಒಳ್ಳೇದ್ ಹೇಳಿ. ಒಳ್ಳೇದ್ ಯಾವ್ದು ಗೊತ್ತಾ? ದೇವರ ಪಾದವನ್ನ ಗಟ್ಟಿ ಹಿಡಿಬೇಕಂತೆ. ಹಿಡಿದು ಏನು ಬೇಡಬಾರ್ದಂತೆ. ಏನು ಬೇಡದೆ ಕೇವಲ ಭಗವಂತ ನೀನು ಪ್ರೀತನಾಗು ಅಂತ ಇಷ್ಟೇ ಯಾರು ಬೇಡ್ತಾರೆ, ಇದು ಒಳ್ಳೆ ಬುದ್ಧಿ.
ನೋಡಿ, ಪುಟ್ಟ ಮಗುವಿಗೆ ತಾಯಿ ಹಾಲು ಕುಡಿಸ್ತಾಳೆ. ಹಾಲು ಕೊಡುವ ತಾಯಿಯ ಮನಸ್ಸಿನಲ್ಲಿ ಏನ್ ಭಾವನೆ ಇರುತ್ತೆ? ಈ ಮಗು ದೊಡ್ಡದಾಗ್ಲಿ, ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಲಿ, ಇದು ತರೋ ಸಂಬಳ ನನಗ್ ಕೊಡ್ಲಿ ಅಂತಿರುತ್ತಾ? ಏನೇನಿಲ್ಲ, ಒಂದೇ ತಾಯಿ ಭಾವನೆ, ಮಗುಗ್ ಹೊಟ್ಟೆ ತುಂಬಲಿ, ಚೆನ್ನಾಗಿ ಆರೋಗ್ಯವಾಗಿ ಬಿಟ್ಟಿನ್ನೇನಾರು ಇದೆಯಾ? ಹಾಗಾದ್ರೆ ನೀವು ಅಷ್ಟೇ, ಮಕ್ಕಳು ಭಗವಂತನನ್ನ ಆರಾಧನೆ ಮಾಡುವಾಗ ಏನನ್ನಾದ್ರೂ ಕೇಳಿದ್ರೆ ಕೆಟ್ಟ ಬುದ್ಧಿ ನಿಮ್ಮದು. ಏನು ಕೇಳಲಿಲ್ಲ, ದೇವರೇ ನೀನು ಪ್ರೀತನಾಗು ಅಷ್ಟೇ, ನಿಂದೇ ಎಲ್ಲ, ನಂದೇನಿದೆ ಕೊಡ್ಲಿಕ್ಕೆ, ನಂದೇನದು ಸ್ವಾಮಿ, ನಿಂದೇ ಇದೆಲ್ಲ, ನಿಂದನ್ನೇ ನಿನಗ್ ಕೊಟ್ಟು ನಂಗ್ ಕೊಡು ಅಂತ ನಾನ್ ನಿನ್ನನ್ ಏನ್ ಕೇಳಲಿ ಸ್ವಾಮಿ? ಹಾಗಾದ್ರೆ ಒಂದು ನಾ ಕೇಳೋಲ್ಲ, ಕೇವಲ ನೀನು ಪ್ರೀತನಾದರೆ ಸಾಕು ಅಂತ ಯಾರು ಭಗವಂತನ ಆರಾಧನೆ ಮಾಡ್ತಾರೆ ಅದು ಶುಭ ಬುದ್ಧಿ, ಒಳ್ಳೆ ಬುದ್ಧಿ.